ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ತುಂಬ ಖುಷಿಯಾಗಿರೋ ಒಂದು ಸಂಗತಿ ಹೇಳಿ ಸ್ಟಾರ್ಟ್ ಮಾಡ್ತೀನಿ ಇವತ್ತಿನ ವೀಡಿಯೋ. ಏನು ಅಂದರೆ, ಲಕ್ಷ್ಮಿಯವರು ನನಗೆ ಕಮೆಂಟ್ಸ್ ಹಾಕಿದರು. ಸುಮಾರು ಜನ ಮ್ಯಾಮ್ ನಿಮ್ಮನ್ನ ಮೀಟ್ ಮಾಡಬೇಕು, ನಿಮ್ಮನ್ನ ಮೀಟ್ ಮಾಡಬೇಕು ಅಂತ. ಡೆಫಿನೆಟಾಗಿ ಮೀಟ್ ಮಾಡೋಣ, ಅದಕ್ಕೂ ಒಂದು ಟೈಮ್ ಬರಬೇಕು ಅಲ್ವಾ? ಡೆಫಿನೆಟಾಗಿ ನಾನು ಮೀಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ನಿಮ್ಮ ಪಿಗ್ಮೆಂಟೇಷನ್ ಎಲ್ಲ ಅಷ್ಟೊತ್ತಿಗೆ ವಾಸಿ ಮಾಡ್ಕೊಳ್ಳಿ, ಓಕೆನಾ? ಡೆಫಿನೆಟಾಗಿ ಮೀಟ್ ಆಗೋಣ. ಆಮೇಲೆ ಇದೊಂದು ವಿಷಯ. ಮತ್ತು ಲಕ್ಷ್ಮಿಯವ್ರ ವಿಷಯ ತೊಗೊಳಂಗಿದ್ರೆ, ಲಕ್ಷ್ಮಿಯವ್ರು ಕಮೆಂಟ್ ಹಾಕಿದರು, ಮ್ಯಾಮ್ ನನಗೆ ಎಷ್ಟೊಂದು ಯೂಟ್ಯೂಬ್ ಚಾನಲ್ಸ್ ನೋಡ್ತಿದ್ದೆ, ಬಟ್ ನಿಮ್ಮದು ಹೆಂಗೆ ಸ್ಕ್ರೋಲ್ ಮಾಡಿದೆ ಅಂದರೆ ಅವರಲ್ಲಿ ನೀವು ಒಬ್ಬರು ಅಂತ. ಬಟ್ ನೀವು ಹೇಳಿದ್ದು ಅಕ್ಕಿ ಹಿಟ್ಟಿಂದು ರೆಮಿಡಿ ನನಗೆ ತುಂಬ ಚೆನ್ನಾಗಿ ಬರ್ತಾ ವರ್ಕ್ ಆಯಿತು ಅಂತ ಹೇಳಿದ್ರು. Thank you so much ಲಕ್ಷ್ಮಿಯವರೇ, thank you so much. ನಿಮ್ಮೆಲ್ಲ ಪ್ರೋತ್ಸಾಹನೇ Hema Nagaraj Vlogs ಮುಂದೆ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬಿಡ್ತೀನಿ, ಓಕೆನಾ? ನಂದೇನೂ ಇಲ್ಲ, ನಂದು ಗ್ರಾಮ್ಸಲ್ಲಿದೆ. ಸೊ ನಿಮ್ಮ ಕಾಂಟ್ರಿಬ್ಯೂಷನ್ನ ಹೇಳ್ದಂಗೆ, ಓ ಇವರು ಇವಾಗ ಲಕ್ಷ್ಮಿಯವರಾಗಲಿ ಇನ್ನೊಬ್ಬರಾಗಲಿ, ಏ ಇದೇನಪ್ಪ ಎಲ್ಲ ಚಾನಲ್ ಥರ ಇದು ಒಂದು ಏನೋ ಹೇಳ್ಕೊಂಡು ಹೋಗ್ತಾರೆ ಅಂತ ನೀವು ಬಿಟ್ಬಿಟ್ಟಿದ್ರೆ ಹೇಮಾ ನಾಗರಾಜ್ಗೆ ರೆಕಗ್ನೇಷನ್ ಸಿಗ್ತಿರ್ಲಿಲ್ಲ ಅಲ್ವಾ? ಸೊ ಹೇಮಾ ನಾಗರಾಜ್ ಇವತ್ತು ರೆಕಗ್ನೈಸ್ ಆಗಿದ್ದಾಳೆ ಅಂತ ಇಷ್ಟು ಗ್ರಾಮಲ್ಲಿ ರೆಕಗ್ನೈಸ್ ಆಗಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ನಾನು. ಅದಕ್ಕೆ ಮುಖ್ಯ ಕಾರಣ ನೀವೆಲ್ಲ ಕೈ ಹಿಡಿದು ನಡೆಸಿರೋದ್ರಿಂದನೇ ಹೇಮಾ ನಾಗರಾಜ್ ಬಂದಿರೋದು ಅಲ್ವಾ? ಇವಾಗ ಸುಮಾರು ಜನ ನಮ್ಮ ಸುಧಂದ ಮ್ಯಾಮ್ ಆಗಿರ್ಬೋದು, ಗೌರಿ ಮ್ಯಾಮ್ ಆಗಿರ್ಬೋದು, ನಮ್ಮ ನಂದಿ ಬ್ಲಾಗ್ಸ್ ಅವರು ಚಾನಲ್ ಅವ್ರ ಮ್ಯಾಮ್ ಆಗಿರ್ಬೋದು, ಮತ್ತು ನಮ್ಮ ಉಷಾ ಜಯಂತಿ ಮ್ಯಾಮ್ ಮರೆಯೋಕ್ಕಾಗಲ್ಲ, ನನ್ನ first first subscriber Usha Jayanthi ma'am ಮತ್ತು ಸುನಂದ ಮ್ಯಾಮು. ಸೊ ಯಾವತ್ತೂ ನಾನು ಮರೆಯಲ್ಲ. ಗೌರಿ ಮ್ಯಾಮ್ ಆಗಿರ್ಬೋದು, ಮತ್ತು ಈಗೀಗ ಮೊನ್ನೆ ಕಮೆಂಟ್ಸ್ ಹಾಕಿದ್ದು ಅವರು ಅಷ್ಟೇ. ಸುಮಾರಷ್ಟು ನನಗೆ ಯಾರು ಕಮೆಂಟ್ಸ್ ಹಾಕ್ತಾರೋ ಅವ್ರ ಹೆಸರೆಲ್ಲ ಬರೆದು ನೆನ್ಪಿಟ್ಕೊಳ್ತಿದ್ದೀನಿ ನಾನೀಗ. ಸೊ ಇವರೆಲ್ಲ ನೋಡಿದ್ರೆ ಇವಾಗ ಲಕ್ಷ್ಮಿ ಅವ್ರು ಇರ್ಬೋದು, ಆಯಿತಾ? ಅವರೆಲ್ಲ ಮ್ಯಾಮ್ ನಿಮ್ಮ ವೀಡಿಯೋಸ್ ನೋಡಿದೆ, ಪಿಗ್ಮೆಂಟೇಷನ್ ವಾಸಿ ಆಗ್ತಿದ್ದು ಹದಿನಾಲ್ಕು ವರ್ಷದ ಮೊನ್ನೆ ನಮಗೆ ಕಮೆಂಟ್ ಹಾಕಿದ್ರಲ್ಲ ಮ್ಯಾಮು, ನಾನು ಫೋಟೋ ತೆಗೆಸ್ಕೊಳ್ಳೋಕ್ಕೆ ಆಗ್ತಾಯಿರಲ್ಲ ಹೇಮಾ, ಈಗ ಫೋಟೋ ತೆಗೆಸ್ಕೊಳ್ತಿದ್ದೀನಿ ಅಂದರೆ ಅದಕ್ಕಿಂತ ಸಂತೋಷ. ನಾನು ನೀವು ನನ್ನ ನೋಡೋಕೆ ಮುಂಚೆ ನಾನು ನಿಮ್ಮನ್ನ ನೋಡಬೇಕು ಅಂತ ಖುಷಿಯಾಗಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ಡೆಫಿನೆಟಾಗಿ ಒಂದಿನ ನಾವು ಮೀಟ್ ಆಗೋಣ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಹೇಳಿದ್ನಲ್ಲ ವರ್ಕಿಂಗು ಸ್ವಲ್ಪ ಬಿಡುವು ಮಾಡ್ಕೊಳ್ತೀನಿ, ಓಕೆನಾ? ಸೊ ಇವತ್ತು ಲಕ್ಷ್ಮಿಯವರು ತೊಗೊಂಡಾಗ ವಿಷಯ ಮತ್ತೆ ಮತ್ತೆ ಕಟ್ಟಾಗ್ತಿದೆ. ಲಕ್ಷ್ಮಿಯವರು ಅದೇ ಅಂದರು, ಮ್ಯಾಮ್ ನಾನು ಎಲ್ಲ ಚಾನಲ್ ಥರ ನಿಮ್ಮ ಚಾನಲು ಅಂತ ಅಂದ್ಕೊಂಡೆ, ನನಗೆ ಪಿಗ್ಮೆಂಟೇಷನ್ ಇತ್ತು. ಸೊ ಈಗ ಒಂದು ತಿಂಗಳಿಂದ ನೀವು ಹೇಳಿದ್ದು ರೆಮಿಡಿ ಟ್ರೈ ಮಾಡ್ತಾಯಿದ್ದೀನಿ. ಅವ್ರಿಗೆ ನೋಡಿ, ಕೆಲವ್ರಿಗೆ ಹೇಳಿದ್ನಲ್ಲ ನಲಪ ಮರಾಡಿ ವರ್ಕ್ ಆಗುತ್ತೆ, ಕ ಜಾಕಾಯಿ ವರ್ಕ್ ಆಗಲ್ಲ, ಕೆಲವ್ರಿಗೆ ಜಾಕಾಯಿ ವರ್ಕ್ ಆಗುತ್ತೆ. ಯಾರೋ ಒಬ್ರು ಕೇಳಿದ್ರು ಹೇಮ ಯಾಕೆ ಹಂಗೆ ಅಂತ. It depends on the skin type. ಇವಾಗ ನನಗಿರೋ ಸ್ಕಿನ್ ನಿಮಗಿದೆ ಇಲ್ಲ, ನಿಮಗಿರೋದು ನನಗಿಲ್ಲ ಸ್ಕಿನ್ ಟೈಪ್, ಓಕೆನಾ? So it is the main reason. Give it a try. ಅದು ಯಾರ ಚಾನಲ್ ಆದರೂ ಆಗಿರ್ಬೋದು, ನಂದೇ ಅಂತ ಹೇಳ್ತಿಲ್ಲ. ನಿಮ್ಗೆ ಎಲ್ಲಿ ಬೆಸ್ಟ್ ಬೆನಿಫಿಟ್ ರಿಸಲ್ಟ್ ಸಿಗುತ್ತೋ ಆ ಚಾನಲಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? So next coming back to Lakshmi ಮ್ಯಾಮ್ಗೆ ಆಲ್ the best ಹೇಳ್ತೀನಿ. ಚೆನ್ನಾಗಾಗ್ತಿದೆ ಸ್ಕಿನ್ನು, ಡೆಫಿನೆಟಾಗಿ ಮೀಟ್ ಮಾಡೋಣ ಒಂದಿನ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಮತ್ತು ಖುಷಿಯಾದ ಸಂಗತಿ, ಇದಕ್ಕೆಲ್ಲ ಕಾರಣ ಆ ಭಗವಂತ ಅಷ್ಟೇ. ನಾವೆಲ್ಲ ಏನು ಗೊತ್ತಾ, ಗ್ರಾಮ್ ಗ್ರಾಮಲ್ಲಿ ಅಷ್ಟೇ. ಮೇನು ನಮಗೆ ಆಶೀರ್ವಾದ ಅನ್ನೋದು ಸಿಗೋದು ಭಗವಂತನ ಆಶೀರ್ವಾದ ಇರಬೇಕು ಎಲ್ಲದಕ್ಕಿಂತ ಮುಂಚೆ. ನಾನು ಅದನ್ನು ನಂಬ್ತೀನಿ, ದೇವರು ಅಲ್ಟಿಮೇಟ್ ಗಾಡ್. ಓಕೆ, ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಸರಿ, ಇವತ್ತಿನ ವೀಡಿಯೋಲಿ ನಾನು ಯಾವ ರೀತಿ ಜಾಕಾಯಿನ ತೇಯಬೇಕು, ಅದು ಹಾಲಲ್ಲಿ ತೇಯಬೇಕು ಅಂತ ನಾನು ನಿಮಗೆಲ್ಲ ಹೇಳಿದ್ದೀನಿ. ಅದು ಬಿಟ್ಟು ಯಾವುದಾದ್ರು ಮಿರಾಕಲ್ ಪ್ಯಾಕ್ ಅವ್ರು ಹಾಕಿದ್ದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಇಲ್ಲೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಇನ್ನೊಂದು ಜ್ಯೂಸ್ ತೊಗೊಳ್ತೀನಿ ನಾನು. ಫ್ರೆಂಡ್ಸ್, ಇವಾಗ ಈ ಆಲೂಗೆಡ್ಡೆದು ನನಗೆ ಜ್ಯೂಸ್ ಬೇಕು. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ರಸ ತಗೊಳ್ತೀನಿ, ಓಕೆನಾ? ಇಲ್ಲಿ ಆಲೂಗೆಡ್ಡೆ ರಸ ಇದೆ, ಅದಕ್ಕೆ ನಾನಿಲ್ಲಿ ಟೊಮೆಟೊ ರಸ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ ನಮ್ಮ ಪಿಗ್ಮೆಂಟೇಷನ್ಗೆ. ಓಕೆ, ಇದೊಂದು ಪ್ರೋಸೆಸ್ ಮುಗಿಸಿದ್ದೀನಿ. ಇದು ಕಲಸಿ ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ, ಓಕೆನಾ? ಇಲ್ಲಿ ಜಾಕಾಯಿನ ತೇಯ್ತಾ ಇದ್ದೀನಿ. ಹಸಿ ಹಾಲಿರಬೇಕು, ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲು ತೊಗೊಬೇಡಿ. ಇದನ್ನು ಒಂದು ಪ್ಲೇಟ್ಗೆ ಹಚ್ಕೊಳ್ತಾ ಇದ್ದೀನಿ. I mean ಒಂದು ಸ್ಪೂನ್ ತಗೊಳ್ಳೋಣ ಇದನ್ನು. ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ ಅಷ್ಟೇ, ಇನ್ನೇನು ಬೇಡ. ಯಾರ್ಯಾರಿಗೆ ಮುಲತಿ ಆಗಿ ಬರಲ್ವೋ ಇದನ್ನು ಮಾಡಿ ನೋಡಿ. ಈಗ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಜಾಕಾಯಿ ತೆಗೆದಿರೋದು ಅಂತ ನೋಡಿ. ಜಾಕಾಯಿನ ಫುಲ್ ಅಪ್ಲೈ ಮಾಡ್ಕೊಳ್ಳಿ ಹಸಿ ಹಾಲಲ್ಲಿ. ಸಾರಿ, ಇನ್ನು ಯಾರ ಹೆಸರಾದರೂ ಬಿಟ್ಟಿದ್ರೆ ಸುಮಾರು ಜನದ ಹೆಸರು ಬಿಟ್ಬಿಡ್ತೀನಿ, ಸಾರಿ ಫ್ರೆಂಡ್ಸ್, ನನಗೆ ನೆನಪಿರಲ್ಲ ಅಷ್ಟೇ. ಬರೆದಿಟ್ಕೊಳ್ತೀನಿ ನಾನು ಒಂದು ಕಡೆ. ನಾನು ಅದೇ ಅಂದ್ಕೊಂಡಿದ್ದೀನಿ, ನನಗೆ ಯಾರ್ಯಾರು ಕಮೆಂಟ್ಸ್ ಹಾಕ್ತಾರೋ ಅವ್ರ ಹೆಸರೆಲ್ಲ ಬರೆದಿಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಒಂದಿನ, ಓಕೆನಾ? ನನಗೂ ನಿಮ್ಮನ್ನೆಲ್ಲ ಮೀಟ್ ಮಾಡಿ ಮಾತಾಡ್ಸೋಕ್ಕೆ ಇಷ್ಟ. ನಿಮಗೆಲ್ಲ ಹೆಂಗೆ ನನ್ನ ನೋಡ್ಬೇಕು ಇಷ್ಟನೋ ನನಗೂ ನಿಮ್ಮನ್ನೆಲ್ಲ ನೋಡೋಕೆ ಆಸೆ ಇದೆ. ಒಂದಿನ ಡೆಫಿನೆಟಾಗಿ ಮೀಟ್ ಮಾಡಿ, ಓಕೆನಾ? ಈಗ ಜಾಕಾಯಿ ಹಾಕ್ಬಿಟ್ಟು ಇದು ಸೆಮಿ ಡ್ರೈ ಆಗಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಸೆಮಿ ಡ್ರೈ ಆಗಿದೆ. ಸೊ ಪಿಂಪಲ್ಸ್ ಅವ್ರು ಮಾಡ್ಕೊಳ್ಳೋಂಗಿದ್ರೆ ಅದಕ್ಕೆ ರೋಸ್ ವಾಟ್ರ್ ಹಾಕಿ ತೇಕೊಳ್ಳಿ, ಓಕೆನಾ? ಸುಮಾರಷ್ಟು ತೆಗೆದ್ರೆ ಸಾಕು, ಫುಲ್ಲು ತೆಗಿಬೇಕು ಅಂತ ಏನಿಲ್ಲ, ಓಕೆನಾ? ಈಗ ಅಕ್ಕಿ ಹಿಟ್ಟದೇನಿದೆಯೋ ಅಕ್ಕಿ ಹಿಟ್ಟು ಮತ್ತು ಟೊಮೆಟೊ ರಸ ಮತ್ತು ಆಲೂಗಡ್ಡೆ ರಸ.
ಅದನ್ನು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ಟು ಆಮೇಲೆ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ವಿಷಯ, ನೀವೇನಾದ್ರು ಅಂಗಡಿಯಿಂದ ಅಕ್ಕಿ ಹಿಟ್ಟು ತರಂಗಿದ್ರೆ ಬೆಸ್ಟ್ ಆ್ಯಂಡ್ ಬೆಟರು. ಮನೇಲೇ ನೀವು ಇದು ಮಾಡ್ಕೊಳ್ಳೋದು, ಪೌಡ್ರು ಮಾಡ್ಕೊಳ್ಳೋದು ಮಿಕ್ಸಿಲಿ ಅಂದರೆ ತರಕಾರಿಯಾಗಿರುತ್ತೆ, ಸ್ಕಿನ್ಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಲ್ಮೋಸ್ಟು ಇದು ಸೆಮಿ ಡ್ರೈ ಆದಮೇಲೆ ತೆಗೆದ್ಬಿಡೋಣ. ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ಸೊ ಅಕ್ಕಿ ಹಿಟ್ಟು ಯಾರಿಗೂ ಅಲರ್ಜಿ ಇರಲ್ಲ ಅಲ್ಲ. ಆಮೇಲೆ ತುಂಬ ವರ್ಷದಿಂದ ಇದೆ, ಒಂದೇ ದಿನದಲ್ಲಿ ಹೇಮಾ ಹೇಳಿದ್ಲು ಅಕ್ಕಿ ಹಿಟ್ಟು ಡಿಪೆಂಡ್ಸ್ ಆನ್ the skin, ಓಕೆನಾ? ಅದನ್ನು ಹೇಳ್ಬಿಡ್ತೀನಿ. ಲಕ್ಷ್ಮಿಯವ್ರಿಗಾಯಿತು ಅಂದರೆ ನನಗಾಗಬೇಕು ಅಂತ ಇಲ್ಲ ಅಲ್ವಾ? ಸೊ ಡಿಪೆಂಡ್ಸ್, ಸ್ವಲ್ಪ ಟೈಮ್ ಕೊಡಿ ಸ್ಕಿನ್ಗೆ, let it take its time, ಆಯಿತಾ? ಟೈಮ್ ತೊಗೊಂಡು ಚೇಂಜಸ್ ಡೆಫಿನೆಟಾಗಿ ಆಗುತ್ತೆ ನೋಡಿ ಈ ಥರ. ಸೊ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡಿ. ಕೆಲವ್ರಿಗೆ ಒಂದು ವಾರ ಆಗುತ್ತೆ, ಕೆಲವ್ರಿಗೆ ಒಂದು ತಿಂಗಳಾಗುತ್ತೆ, ಕೆಲವ್ರಿಗೆ ನಲ್ವತ್ತು ದಿನ ಆಗುತ್ತೆ, ಕೆಲವ್ರಿಗೆ ಎಂಬತ್ತು ದಿನ ಆಗುತ್ತೆ. Depends on the skin type and pigmentation ಎಷ್ಟು ವರ್ಷದಿಂದ ಇದೆ ಅಂತ, ಆಯಿತಾ? ಪ್ಲಸ್ ಇನ್ನೊಂದು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ನಾನು ಏನೂ ಅಡ್ವೈಸ್ ಮಾಡೋಕ್ಕೆ ಹೋಗಲ್ಲ. ಯಾಕೆ ಗೊತ್ತಾ, ನಮ್ಗೆ ಗೊತ್ತಾಗಲ್ಲ ಅವ್ರದ್ದು ಯಾವ ಟೈಪ್ ಇರುತ್ತೆ ಅಂತ. ಒಂಚೂರು ಹಾಕಿದ್ರೂ ಅದು ದೊಡ್ಡದಾಗೋಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದನ್ನು ಮಸ್ಟ್ ಟ್ರೈ. ಇದು ಮುಲತಿ ಆಗಿ ಬರಲ್ಲ ಅಂತೇಳಿ ಇದನ್ನು ಹಾಕ್ಕೊಳ್ಳಿ. ಮುಲತಿ ಯೂಸ್ ಮಾಡ್ತಿರೋರು ಒಂದ್ಸಲ ಈ ಟ್ರೈ ಕೊಡಿ, ಏನೂ ತೊಂದರೆ ಇಲ್ಲ, ಆಯಿತಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವಿಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.